ರಾಜ್ಯದಲ್ಲಿ ರೈತ ಸಂಘ ಹಾಗೂ ಹಸಿರು ಸೇನೆ ಶಕ್ತಿಯುತವಾಗಿದ್ದು, ಹೋರಾಟದ ಮೂಲಕ ರೈತರ ಸಮಸ್ಯೆಗಳನ್ನು ಬಗೆಹರಿಸಲು ಕಂಕಣಬದ್ಧವಾಗಿದೆ. ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ತಾಲ್ಲೂಕಿನ ಎಲ್ಲಾ ರೈತರು ಸಂಘಟಿತರಾಗಬೇಕು ಎಂದು ರಾಮನಗರ ಜಿಲ್ಲಾಧ್ಯಕ್ಷ ಕಾಡಹಳ್ಳಿ ಅನುಕುಮಾರ್ ಮಾತನಾಡಿದರು. ಕನಕಪುರ ತಾಲ್ಲೂಕಿನ ಸಾತನೂರು ಹೋಬಳಿ ಕುರುಬಳ್ಳಿ ಗ್ರಾಮದಲ್ಲಿ ಗ್ರಾಮ ಶಾಖೆಯ ನಾಮಫಲಕವನ್ನು ಅನಾವರಣ ಮಾಡಿ ಮಾತನಾಡಿದ ಅವರು, ರೈತರು ತಮ್ಮ ಬದುಕಿನುದ್ದಕ್ಕೂ ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಾ ಬಂದಿದ್ದಾರೆ. ಸಮಸ್ಯೆಗಳನ್ನು ಸವಾಲಾಗಿ ಸ್ವೀಕರಿಸಿ ಹೋರಾಟದ ಮೂಲಕ ತಮ್ಮ ಹಕ್ಕುಗಳನ್ನು ಪಡೆದುಕೊಳ್ಳಬೇಕು. ನಮ್ಮನ್ನಾಳುವ ಸರ್ಕಾರಗಳು ರೈತರು ಬೆಳೆದ ಬೆಳೆಗೆ ವೈಜ್ಞಾನಿಕ ಬೆಂಬಲ ಬೆಲೆಯನ್ನು ನೀಡಿದರೆ ರೈತ ಸಾಲದ ಬಾಧೆಯಿಂದ ಮುಕ್ತನಾಗಿ ಆತ್ಮಹತ್ಯೆ ಮಾಡಿಕೊಳ್ಳದೆ ನೆಮ್ಮದಿಯ ಜೀವನ ನಡೆಸುತ್ತಾನೆ ಎಂದು ಹೇಳಿದರು. ಸರ್ಕಾರವು ಸಾತನೂರನ್ನು ಉಪನಗರ ಅಥವಾ ತಾಲ್ಲೂಕನ್ನಾಗಿ ಪರಿವರ್ತನೆ ಮಾಡಬೇಕು. ಒಂದು ವೇಳೆ ನಮ್ಮ ಬೇಡಿಕೆಯನ್ನು ಈಡೇರಿಸದಿದ್ದರೆ 2 ತಿಂಗಳ ಗಡುವಿನ ನಂತರ ಹೋಬಳಿ ಕೇಂದ್ರದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಾಡಲಾಗುವುದು ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಯಾವುದೇ ಸರ್ಕಾರಗಳು ಬಂದರೂ ರೈತರ ಬದುಕು ಹಸನಾಗುವುದಿಲ್ಲ. ವಿದ್ಯಾವಂತ ನಿರುದ್ಯೋಗಿ ಯುವಕ ಯುವತಿಯರು ಉದ್ಯೋಗವನ್ನರಸಿ ನಗರದತ್ತ ಮುಖ ಮಾಡಿದ್ದಾರೆ. ನಮ್ಮನ್ನಾಳುವ ಸರ್ಕಾರಗಳು ರೈತರಿಗೆ ಸರಿಯಾದ ಸಮಯಕ್ಕೆ ವಿದ್ಯುತ್ ಮತ್ತು ರೈತರ ಜಮೀನುಗಳಿಗೆ ನೀರು, ಔಷಧಿಗಳು, ರಸಗೊಬ್ಬರಗಳು, ಬಿತ್ತನೆ ಬೀಜಗಳನ್ನು ನೀಡಿದರೆ ರೈತ ವಿದ್ಯಾವಂತ ಯುವಕರು ನಗರದ ಕಡೆ ವಲಸೆ ಹೋಗುವುದನ್ನು ಬಿಟ್ಟು ದೇಶಕ್ಕೆ ಅನ್ನ ನೀಡುತ್ತಾರೆ ಎಂದು ಹೇಳಿದರು. ರೈತ ಸಂಘ ಮತ್ತು ಹಸಿರು ಸೇನೆ ತಾಲೂಕು ಅಧ್ಯಕ್ಷ ಶಿವಗುಳಿಗೌಡ, ಉಪಾಧ್ಯಕ್ಷ ಪುಟ್ಟಸ್ವಾಮಿ, ಸಾತ್ನೂರು ಹೋಬಳಿ ಅಧ್ಯಕ್ಷ ರಮೇಶ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಧನಂಜಯ್, ಸಂಘಟನಾ ಕಾರ್ಯದರ್ಶಿ ಪ್ರದೀಪ್, ಶೇಖರ್ ಹಾಗೂ ಹಿರಿಯ ರೈತ ಮುಖಂಡರು, ಪದಾಧಿಕಾರಿಗಳು, ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ನಂದು ನೀವು ಇಂಥ ಟೌನ್ಶಿಪ್ ಮಾಡೋದು ಬಿಟ್ಬಿಟ್ಟು ಹೆಸರು ಚೇಂಜ್ ಮಾಡಿದ್ರೆ ಏನು ಅಭಿವೃದ್ಧಿ ಆಯ್ತದೆ ಸ್ವಾಮಿ? ಸನ್ಮಾನ್ಯ ಡೆಪ್ಟಿ CM ಅವರೇ, ನೀವು ಮೊದಲು ಸಾತ್ನೂರ್ನ ತಾಲೂಕು ಮಾಡಿರಿ, ಇಲ್ಲ ಟೌನ್ಶಿಪ್ ಮಾಡಿ. ಮತ್ತು ಪುನಃ ಬೆಂಗಳೂರು ಸುತ್ತ 6 ಉಪನಗರ ಮಾಡಿದ್ದೀರಿ. ಕುಮಾರಸ್ವಾಮಿ ಸರ್ಕಾರ 2006-7ರಲ್ಲೇ 5 ಮಾಡಿತ್ತು, ಅದು ಕೈ ಬಿಟ್ಬಿಟ್ರಿ. ಯಾಕಂದ್ರೆ ಅಲ್ಲಿ ಆದಾಯ ಇಲ್ಲ, ಅದು ರೈತರಿಗೆ ಸವಲತ್ತಾಗೋದು ಮತ್ತು ರೈತರಿಗೆ ಭೂಮಿ ಬೆಲೆ ದುಪ್ಪಟ್ಟ ಹೇಳ್ತೀರಲ್ಲ, ಹೆಸರು ಚೇಂಜ್ ಮಾಡಿದ್ರೆ.
Praja Bharatha ನ್ಯೂಸ್ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.